ನಮಸ್ಕಾರ, ನಾನು ನಿಮ್ಮ ವನಜಾಕ್ಷಿ. ನೀವು ನೋಡ್ತಾ ಇದ್ದೀರಾ Vanajakshi life style vlog. ಇವಾಗ ಬಂದ್ಬಿಟ್ಟು ನೋಡಿ, ಮೇಲೆ ಹೋಗಿ ಬಿಸಿನೀರು ಕುಡಿದು ಹಾಗೆ ಕಾಫಿನೂ ಕುಡಿದು ನಮ್ಮ ಮಕ್ಳಿಗೂ ನನ್ನ ಮಗ ದೊಡ್ಡವನಿಗೇನು ಕೊಟ್ಟು ಕಾಫಿನ ಇವಾಗ ಕೆಳಗಡೆ ಬಂದಿದ್ದೀನಿ. ಒಂದು 7 ಆ ಥರ ಆಗಿದೆ. ಅಷ್ಟೊತ್ತಿಗೆಲ್ಲ ನೋಡಿ ಅಲ್ಲಿ ಒಂದು ಕೋಳಿ ಕಾತ್ಕೊಂಡಿದೆ. ಮರಿ ಸಾರಿ ಮೊಟ್ಟೆ ಇಡಬೇಕಂತೆ, ಅದಕ್ಕೋಸ್ಕರ ಬಂದು ಕಾತ್ಕೊಂಡಿದೆ. ಅದಕ್ಕೆ ಆ ಥರ ಕೆಳಗಡೆಗೆ ಎಲ್ಲ ಹಾಕ್ಬಿಟ್ಟು ಕ್ರೇಟ್ ಹಾಕಿ ಆ ಕ್ರೇಟ್ ಮೇಲೆ ಒಂದು ಬಟ್ಟೆ ಥರ ಬಚ್ಚಿಟ್ಬಿಟ್ರೆ ಮತ್ತು ಅದೇ ಹೋಗುತ್ತೆ. ಇಲ್ಲಾಂದರೆ ಈ ಥರ ಕೈಗೇನೆ ಸಿಗತ್ತೆ. ಅಲ್ಲಿ ಹೋಗಿ ಬಚ್ಚಿಡ್ತಾಳೆ ನನ್ನನ್ನು, ಮೊಟ್ಟೆ ಇಡ್ಬೋದು ಅಂತ ಹೇಳ್ಬಿಟ್ಟು. ಅದಕ್ಕೂ ಗೊತ್ತು. ಯಾವುದೇ ಆಗಲಿ ಮೊಟ್ಟೆ ಇಡೋಕ್ಕೆ ಬಂದರೆ ಮೊದಲನೇ ಸಲ ಆ ಥರ ಭಯ ಪಡ್ತವೆ, ಓ ಏನು ಮಾಡ್ತಾರೋ ಅಂತ ಹೇಳ್ಬಿಟ್ಟು. ಮತ್ತೆ ಮತ್ತೆ ಓ ಇವ್ರಿಗೂ ನಮಗೇನೆ ಅನುಕೂಲ ಮಾಡಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೋಗ್ತವೆ. ಅದು ನೋಡಿ ಇಷ್ಟೇ ಇಷ್ಟಿದೆ ಗುಬ್ಬಚ್ಚಿ ಥರ. ಆದರೆ ಅದು ಮೊದಲೇ ಮರಿಗಳು 6 ಮಾಡಿತ್ತು. ಮತ್ತು ಇವಾಗ ನೋಡಿ ಅದು ಚಿಕ್ಕ ಮರಿ ಆಗಲೇ ಮೊಟ್ಟೆಗೆ ಅಂತ ಹೇಳ್ಬಿಟ್ಟು ಅದು ಬಂದಿದೆ. ಈ ಥರ ಆಗ್ತಾಯಿದೆ ನನ್ನ ಬೆಳಗಿನ ರೊಟೀನ್ ವ್ಲಾಗ್. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಅಂತೇಳಿ ವಿಡಿಯೋಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಬಂದ್ಬಿಟ್ಟು ಇನ್ನು ಬೆಳಗ್ಗೆನೇ ಇರ್ತದಲ್ವ, ಇನ್ನು ಕೋಳಿ ಮತ್ತು ಮರಗಳು ಕೋಳಿಗಳು ಇರೋ ಹತ್ರ ಈ ಥರ ಕಸ ಗುಡಿಸ್ಲೇಬೇಕಾಗತ್ತೆ ಡೈಲಿನೂ. ನನಗೆ ಟೈಮ್ ಯಾವ ಥರ ಆಗುತ್ತೆ ಏನು ಹೇಗೆ ಅಂತೇಳ್ಬಿಟ್ಟು ಆ ಟೈಮ್ಗೆ ನಾನು ಈ ಥರ ಕ್ಲೀನ್ ಮಾಡ್ಕೊತೀನಿ. ಇದೇ ಥರ ಅದೇ ಥರ ಅಂತ ಆಗೋದಿಲ್ಲ. ಒಂದೊಂದು ಟೈಮು ಬೇಗನೆ ಆಗ್ಬೋದು, ಒಂದೊಂದು ಟೈಮು ಲೇಟು ಆಗಿಯೂ ಮಾಡಬೇಕಾಗತ್ತೆ ಆ ಥರ. ಇನ್ನು ನಮ್ಮವರು ಕೆಲ್ಸಕ್ಕೆ ಹೋಗೋ ಟೈಮ್ ಯಾವ ಥರ ಇರುತ್ತೆ, ಇಲ್ಲ ಮಕ್ಕಳಿಗೆ ಸ್ಕೂಲು ಕಾಲೇಜು ಇದ್ದರೆ ಆವಾಗ ಒಂದು ಟೈಮು ಆ ಥರ ಎಲ್ಲ ಇರುತ್ತಲ್ವ. ಆ ಥರ ನಮಗೆ ಯಾವ ಥರ ಅನುಕೂಲ ಆದರೆ ಆ ಥರ ಮಾಡ್ಕೋಬೇಕಾಗತ್ತಲ್ವ. ಹಾಗೇ ನೋಡಿ ಈ ಥರ ಎಲ್ಲನೂ ಅವುಗಳಿಗೆ ಬೆಳಗ್ಗೆನೇ ಬೀಜ ಅಂದರೆ ಇದು ಇಟ್ಕೊಂಡಿದ್ದೀನಿ. ಏನು ಅವ್ರ್ಯಾರ ಹತ್ರನೂ ನೆಲ್ಲು ಅಂದರೆ ಭತ್ತ ತೊಗೊಂಬಂದಿದ್ರು, ವೇಸ್ಟ್ ಅದು ಅಂತ ಹೇಳ್ಬಿಟ್ಟು. ಅಂದರೆ ಚೆನ್ನಾಗೂ ಇದ್ದಾವೆ ಅದರಲ್ಲೂ, ಅವುಗಳಿಗೆ ಬೇಕು ಅಂತ ಹೇಳ್ಬಿಟ್ಟು ಯಾರನ್ನ ಕೇಳಿದರೆ ಅವರು ತೊಗೊಂಬಂದು ಮನೆ ಹತ್ರನೇ ಕೊಟ್ಟಿದ್ದರು. ಅದು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಅಕ್ಕಿ ಸ್ವಲ್ಪ ಬೆರೆಸಿ ಈ ಥರ ರಾಗಿ ಸ್ವಲ್ಪ ಎಲ್ಲನೂ ಆ ಥರ ಒಂದೊಂದು ಟೈಮು ಆ ಥರ ಕೊಡ್ತಾ ಇರೋದು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಆಚೆಗೆ ಬಂದ ತಕ್ಷಣ ಬಂದು ಕಾದ್ಕೊಂಡಿರ್ತವೆ, ಏನಾದರೂ ಕೊಡ್ತಾಳೆ ಊಟ ತಿನ್ನೋಕ್ಕೆ ಅಂತೇಳ್ಬಿಟ್ಟು ಓಡಿ ಬರ್ತವೆ. ಸರಿ, ಇನ್ನು ಪಾಪ ಅವು ನಮಗೋಸ್ಕರನೇ ಕಾದ್ಕೊಂಡಿರ್ತಾವಲ್ಲ, ಎಷ್ಟೇ ಆಚೆ ತಿಂದ್ರೂ ನೋಡಿ, ಈ ಥರ ಕಟ್ಟಾಕಿರೋ ಅವುಗಳಿಗೆ ಬೇಕಾಗತ್ತೆ. ಒಳಗಡೆ ಮೆಸ್ಸಲ್ಲಿ ಹಾಕಿದ್ದೀನಲ್ಲ, ಅವುಗಳಿಗೂ ಬೇಕಾಗತ್ತೆ. ಆ ಥರ ಎಲ್ಲ ಇರುತ್ತೆ. ಅವುಗಳಿಗೆ ಸ್ವಲ್ಪ ಮೇವನ್ನ ಹಾಕೋದು. ಇಲ್ಲಿ ಅಲ್ಲೆಲ್ಲನೂ ಗುಡಿಸಿದ್ದಾಯಿತು. ಇಲ್ಲಿ ಗಿಡಗಳ ಹತ್ರ ಎಲೆ ಎಲ್ಲ ಇದೆ, ಆದರೆ ಅದು ಒಂಥರ ಕಾಣಿಸುತ್ತೆ. ನಾನು ಅದು ಹಾಗೆ ಕೊಳೆತ್ರೆ ಗೊಬ್ಬರ ಥರ ಆಗತ್ತೆ ಗಿಡಗಳಿಗೆ ಅಂತ ಹೇಳ್ಬಿಟ್ಟು ಹಾಗೆ ಇದ್ದಿದ್ದು. ನೋಡಿ, ಇಲ್ಲಿ ಎಲ್ಲನೂ ನಾನು ಸೇವಂತಿಗೆ ನಾರು ಎಲ್ಲನೂ ನೆಟ್ಟಿದ್ದೆ ಅಲ್ವಾ. ಮರಿ ಕೋಳಿ ಆಯ್ತಲ್ವಾ, ಮರಿ ಕೋಳಿಗಳಾಗಿದ್ರೆ ಅವು ಬಿಡೋದಿಲ್ಲ, ಎಲ್ಲನೂ ಕಿತ್ಕೊಂಡು ಕೆದರಿ ಎಲ್ಲನೂ ಮಾಡಿಬಿಡ್ತವೆ. ಈ ನಡುವೆ ನಮ್ಮವರು ಅದು ಯಾವ ಥರ ಗಿಡಗಳನ್ನ ಒಡೆದ್ರೋ ಏನೋ ಗೊತ್ತಿಲ್ಲ, ಒಡೆಸಿದ್ರೋ ಏನೋ, ಮತ್ತೆ ಗಿಡಗಳು ಉಳೋಕ್ಕಂತಲೇ ಆಗ್ತಾಯಿಲ್ಲ. ಇವಾಗ ಕೋಳಿಗಳಿದಾವಲ್ಲ, ಕೋಳಿಗಳಿದ್ರೆ ಇನ್ನೂ ಆಗೋದೇ ಇಲ್ಲ. ಅಂದರೆ ಅವು ಈ ಗಿಡಗಳನ್ನ, ಅಂದರೆ ಇದು ತೇವ ಇರುತ್ತಲ್ಲ, ತೇವ ಇರೋ ಹತ್ರನೇ ಕೆದ್ರಕ್ಕೆ ಹೋಗೋದು, ಹಸ್ರಾಗಿ ಕಾಣಿಸ್ತಾಯಿದ್ರೆ ಅದನ್ನು ತಿನ್ನೋಕೆ ಹೋಗೋದು, ಆ ಥರ ಎಲ್ಲ ಮಾಡ್ತಾ ಇರ್ತವೆ. ಆ ಗಿಡಗಳೂ ಬರೋಲ್ಲ ಆ ಥರ. ಈ ನಡುವೆ ಎಲ್ಲನೂ ನಾನು ದಾಸವಾಳದ ಹೂವಿನ ಗಿಡಗಳನ್ನ 4 ತರಿಸಿದ್ದೆ. ಹಾಗೆ ರೋಜಾ ಗಿಡಗಳನ್ನ ಒಂದು 5-6 ರೋಜಾ ಹೂಗಳ ಗಿಡಗಳು ತರಿಸಿದ್ದೆ. ಮತ್ತು ಈ ಥರ ಎಲ್ಲ ನೆಟ್ಟಿದ್ದೆ, ಬೀಜಗಳೆಲ್ಲನೂ ತರಿಸಿದ್ದೆ, ಹೂವಿನ ಗಿಡಗಳು ಬೀಜಗಳು ಎಲ್ಲನೂ. ಅವೇನೋ ಬಂದಿದ್ದು ಮೊಳಕೆಗಳೆಲ್ಲನೂ. ಇವು ಕೆದರೋದು ಅದು ಇದು ಮಾಡ್ತಾ ಇರ್ತವೆ. ಸರಿ, ಇನ್ನು ಇವು ಇರೋ ತನಕ ಆಗೋದಿಲ್ಲ. ಮೊಳಕೆ ಆ ಥರ ಬರ್ಸೋದು ಆ ಥರ ಆಗೋದಿಲ್ಲ. ಅಂದರೆ ಅವು ಕೋಳಿಗಳು ಯಾವ ಗಿಡಗಳನ್ನ ತಿಂದೇ ಇರ್ತವೆ ಆ ಥರ ಗಿಡಗಳನ್ನ ತಂದು ಉಳ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಎಲ್ಲನೂ ಕಸ ಎಲ್ಲ ಗುಡಿಸಿದ್ದು ಕ್ಲೀನ್ ಮಾಡಿದ್ದೆಲ್ಲ ಆಗಿದ್ದಾದಮೇಲೆ ಇಲ್ಲಿ ವೈಟು ದಾಸವಾಳದ ಹೂವು ಬಿಟ್ಟಿತ್ತಲ್ವ, ಅದನ್ನು ಬಿಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಹೇಗೂ ಮೇಲ್ಗಡೆಗೆ ಹೋಗುವಾಗ ಬಿಡಿಸ್ಕೊಂಡು ಹೊರಟೋದ್ರೆ ಹಾಗೆ ಆಗತ್ತೆ ಬೆಳಗ್ಗೆ ಒಂದೇ ಸಲ ಎಲ್ಲ ಕೆಲಸನೂ ಅಂತ ಹೇಳಿಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ರೊಟೀನು, ಬೆಳಗಿನ ರೊಟೀನ್ ಈ ಥರ ಇರುತ್ತೆ. ಆದರೆ ಮೇಲ್ಗಡೆ ಏನಾದರೂ ರೈಸ್ಗೆ ಇಲ್ಲ ಮುದ್ದೆಗೆ ಈ ಥರ ಇಟ್ಟು ಬಂದಿರ್ತೀನಿ ಆ ಥರ. ನೋಡಿ, ಇಲ್ಲಿ ಬಂದ್ಬಿಟ್ಟು ಕೋಳಿ, ಮೊನ್ನೆ ಮರಿ ಕೋಳಿ ಬ್ಲಾಕ್ದು ಇತ್ತಲ್ವ, ಅದನ್ನು ಅಲ್ಲೇ ಹಾಕಿದ್ದೀನಿ. ಆ ಥರ ಎಲ್ಲ ಇದೆ. ಇಲ್ಲಿ ಬಂದ್ಬಿಟ್ಟು ಈ ಥರ ಗಿಡಗಳನ್ನ ನೆಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ಗಿಡಗಳನ್ನ ತಿನ್ನೋದಿಲ್ಲ ಕೋಳಿಗಳು. ಇನ್ನು ಅವತ್ತು ಫ್ರೈಡೇ ಆಗಿರೋದ್ರಿಂದ ನಮ್ಮ ಯಜಮಾನರು ಪೂಜೆ ಮಾಡಿದರು, ಹೂವನ್ನು ತೊಗೊಂಬಂದಿದ್ದೆ ಅಲ್ವಾ. ಮತ್ತು ಮೀನು ಅದ್ರ ಹಿಂದಿನ ದಿನ ಮೀನಿನ ಸಾಂಬಾರು ಮಾಡಿದ್ದೆ ಅಲ್ವಾ, ಅದಕ್ಕೇ ನಮ್ಮವರು ಊಟ ತಿಂತಾಯಿದ್ರು. ಸರಿ, ನಾನು ಇವಾಗ ಬಂದ್ಬಿಟ್ಟು ಒಂದು 10 o'clock ಆ ಥರ ಆಗಿದೆ. ಆವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಅಷ್ಟೇನು ರೆಸಿಪಿನ ನಿಮಗೆ ತೋರ್ಸೋಕೆ ಹೋಗಲಿಲ್ಲ, ಹಾಗೆ ಒಂದ್ಸಲ ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಡೀಟೇಲಾಗಿ ಹೇಳ್ತೀನಿ. ಇಲ್ಲಿ ಬಂದ್ಬಿಟ್ಟು ಒಂದು 2 ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಆ ಎರಡಲ್ಲ, ನಿಮಗೆ ಹುಳಿ ಎಷ್ಟು ಬೇಕು ಏನೋ ಅಂತ ನೋಡಿಕೊಂಡು ಮಾವಿನಕಾಯಿನ ತುರಿದು ಇಟ್ಕೋಬೇಕು. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಮತ್ತು ಈ ಥರ ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಈ ಥರ ಎಲ್ಲನೂ ಹಾಕಿ, ಮತ್ತು ಕಡಲೆ ಬೀಜ ಸ್ವಲ್ಪ ಅದನ್ನು ಹಾಕಿ, ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನೂ ಸೇರಿಸಿ ಅದನ್ನು ಫ್ರೈ ಆದಮೇಲೆ ಉಪ್ಪು, ಅರಿಶಿನ ಪುಡಿ ಎಲ್ಲನೂ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಲಾಸ್ಟಲ್ಲಿ ನಾವು ತುರಿದು ಇಟ್ಕೊಂಡಿದ್ದಂಥ ಮಾವಿನಕಾಯಿನ ಹಾಕ್ಕೋಬೇಕು. ಅದಕ್ಕೆ ಕರಿಬೇವು, ಕೊತ್ತಂಬರಿ ಈ ಥರ ಎಲ್ಲನೂ ಒಗ್ಗರಣೆಯಲ್ಲೇ ಹಾಕ್ಕೊಂಡು ಮತ್ತು ಮೊದಲೇ ಮಾಡಿ ಇಟ್ಕೊಂಡಿದ್ದಂಥ ಅನ್ನನ ಹಾಕಿ ಸೇರಿಸ್ಕೊಂಡ್ರೆ ನಮಗೆ ಟೇಸ್ಟಿ ಟೇಸ್ಟಿ ಹುಳಿ ಹುಳಿಯಾಗಿ ಇರೋವಂಥ ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಈ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅದಕ್ಕೆ ಇವಾಗೇನು ಅಷ್ಟೊಂದು ಡೀಟೇಲಾಗಿ ತೋರಿಸಿಲ್ಲ. ಆಯಿತು, ನನ್ನ ಮಗನಿಗೆ ಹಾಕ್ಕೊಟ್ಟಿದ್ದೀನಿ. ಆ ಹಿಂದಿನ ದಿನ ಗೋಬಿ ತೊಗೊಂಬಂದಿದ್ದ, ಹಾಗೆ ಇಟ್ಕೊಂಡಿದ್ದ, ಅದನ್ನು ಹಾಕ್ಕೊಂಡು ತಿಂತಾಯಿದ್ದಾನೆ. ಇಲ್ಲಿ ಬಂದ್ಬಿಟ್ಟು ನಾನು ಮೆಹಂದಿನ ತಲೆಗೆ ಹಚ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಮೆಹಂದಿನ ನೈಟಲ್ಲೇ ಟೀ ಡಿಕಾಷನ್ನು ಮತ್ತು ಕರಿಬೇವು ಎಲ್ಲನೂ ಹಾಕಿ ಕುದಿಸಿ ಆ ನೀರಿನಲ್ಲಿ ಈ ಥರ ಕಲಸಿ ಇಟ್ಟಿದ್ದೆ. ಇವಾಗ ತಗೊಂಡು ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ನಿಮಗೂ ತೋರಿಸ್ತಾ ಇದ್ದೀನಿ. ನೈಟಲ್ಲಿ ನಿಮಗೆ ಕಲಸೋವಾಗ ತೋರ್ಸೋಕ್ಕಾಗಲಿಲ್ಲ, ಇನ್ನು ಅದೊಂದು ಕಲಸಿ ಇದೊಂದು ಕಲಸ ನೋಡೇ ಇರ್ತೀರಲ್ವ, ಆ ಥರ ಇತ್ತು. ಅದಕ್ಕೋಸ್ಕರ ಸರಿ ಇವಾಗ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಇದು ನಾವು ತಲೆ ಸ್ನಾನ ಮಾಡೋಕ್ಕಿಂತ 1 ಅವರ್ ಮುಂಚೆ ಹಚ್ಕೋಬೇಕಾಗತ್ತೆ ತಲೆಗೆ, ಅದಕ್ಕೋಸ್ಕರನೇ ವೆಯ್ಟಿಂಗ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಟೀ ಪೌಡರು ಮತ್ತು ಕರಿಬೇವು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನು ಹಾಕಿ ಅದರಲ್ಲಿ ಮೆಹಂದಿ ಪೌಡ್ರನ್ನ ಹಾಕಿ ಕಲಸಿರೋವಂಥದ್ದು. ಒಂದು ಸ್ವಲ್ಪ ಸ್ವಲ್ಪ ಇದು ಹಸಿ ಕೊಬ್ಬರಿ ಇರತ್ತಲ್ವ, ಅದು ರುಬ್ಬಿರೋ ಅಂಥ ನೀರನ್ನ ಸ್ವಲ್ಪ ಹಾಕಿದ್ದೀನಿ. ಹಾಲು ಅಂತ ಹೇಳ್ತೀವಲ್ಲ, ಹಾಲ್ಗಿಂತೂ ಅದು ನೀರೇ ಅಂತಲೇ ಅನ್ಬೋದು. ನನ್ನ ಮಗ ಅಷ್ಟೊಂದು ನೀರು ಮಾಡಿದ್ದ, ಅದಕ್ಕೋಸ್ಕರನೇ ನೀರು ಅಂತ ಹೇಳ್ತಾ ಇದ್ದೀನಿ. ಕುಡಿಯೋಕ್ಕೆ ಅಂತ ಹೇಳಿ ಮಾಡಿ ಹಾಗೆ ಸ್ವಲ್ಪ ಉಳಿದಿತ್ತು, ಸರಿ ಅಂತ ಹೇಳ್ಬಿಟ್ಟು ಇದಕ್ಕೂ ಸೇರಿಸಿದ್ದೀನಿ. ಈ ಥರ ಇದೆ. ಇವಾಗ ಇದನ್ನು ಹಚ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇದನ್ನು ಈ ಥರ ಹಚ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಕೂದಲಿಗೆ ಎಲ್ಲ ಥರದಲ್ಲೂ ಒಳ್ಳೆಯದಾಗಿರುತ್ತೆ, ತಲೆಗೂ ತಂಪು ಕೊಡುತ್ತೆ. ಹಾಗೆ ಮೈನಾಗಿ ಬಿಳಿ ಕೂದಲು ಇದ್ದರೆ ಅದನ್ನು ಅಷ್ಟೇ ನಮಗೆ ಅಂದರೆ ಅಷ್ಟು ಕಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಅಂದರೆ ಒಂದೇ ಸಲ ಕಪ್ಪಾಗಬೇಕು ಅಂತ ಹೇಳಿ ಅಂದರೆ ಆಗೋದಿಲ್ಲ. ಒಂದು ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ ಬಿಳಿ ಕೂದಲಿರೋದು, ಕಪ್ಪು ಕೂದಲು ಹಾಗೇ ಇರ್ತವೆ. ಬೇಗನೆ ಬಿಳಿ ಕೂದಲು ಆಗದೆ ತಡೆಯೋ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಮಗೆ ನಾವೇ ಹಚ್ಕೊಳ್ಳೋದ್ರಿಂದ ಈ ಥರ ನಮಗೆ ಯಾವ ಥರ ಕಂಫರ್ಟ್ ಇರುತ್ತೋ ಆ ಥರ ನೋಡಿಕೊಂಡು ಎಲ್ಲನೂ ಎಲ್ಲಿ ಗ್ಯಾಪ್ ಬಿಡ್ದಿರ, ಎಲ್ಲಿ ನಿಮಗೆ ವೈಟ್ ಕೂದಲು ಅಂತ ಜಾಸ್ತಿ ಅನಿಸುತ್ತೋ ಅಲ್ಲಿ ಈ ಥರ ನೀಟಾಗಿ ಹಚ್ಕೊಳ್ಳಿ. ಅಂದರೆ ವೈಟ್ ಕೂದಲಿಗೆ ಅಂತಲೇ ಅಲ್ಲ, ಮೊದಲಿಂದನೇ ಈ ಥರ ಹಚ್ಚುತ್ತಾ ಇದ್ದರೆ ನಮ್ಮ ಕೂದಲು ಸ್ಕ್ಯಾಲ್ಪು ತಂಪಾಗಿಸುತ್ತೆ. ಇದರಲ್ಲಿ ನಾವು ಟೀ ಡಿಕಾಷನ್ನು ಕಲಸಿದ್ದೀವಿ, ಹಾಗೆ ಸ್ವಲ್ಪ ಕೊಬ್ಬರಿ ಹಾಲು ಕಲಸಿದ್ದೀವಿ, ಮತ್ತು ಕರಿಬೇವಿನ ಕುದಿಸಿರೋ ಅಂಥ ನೀರು ಕಲಸಿದ್ದೀವಿ. ಈ ಥರ ಎಲ್ಲ ಇರೋದ್ರಿಂದ ನಮ್ಮ ಕೂದಲಿಗೆ ಎಲ್ಲ ಥರದಲ್ಲಿ ಹೆಲ್ದಿಯಾಗಿ ಇರೋಕ್ಕೆ ಸಹಾಯ ಮಾಡುತ್ತೆ. ಆ ಥರ ಒಂದ್ಸಲ ಅಂದರೆ ನಾನು ಇದೇ ಥರನೇ ನನ್ನ ಕೂದಲಿಗೆ ಮಾಡ್ಕೊಳ್ಳೋದು. ಮೊನ್ನೆ ಯಾರಿಗೋ ಇದೇ ಥರ ಅಂದರೆ ಅವರು ಪಾರ್ಲರ್ಗೆ ಬರೋರು ಹೇಳ್ತಾಯಿದ್ರು, ಈ ಥರ ಹಚ್ಕೊತೀನಿ ಅಂತ ಹೇಳ್ಬಿಟ್ಟು ನನ್ನನ್ನು ಕೇಳ್ತಾರೆ, ನೀನೇನು ಮಾಡ್ತೀಯಾ, ನಿನ್ನ ಕೂದಲು ಕಪ್ಪಗಿದಾವಲ್ಲ ಅಂತ ಹೇಳಿ ಎಲ್ಲರೂ ಬಂದವರೆಲ್ಲ ಅದೇ ಕೇಳೋದು. ಆ ಥರ ಕೇಳ್ತಾರೆ. ಸರಿ ಅಂತೇಳ್ಬಿಟ್ಟು ಈ ಥರ ಮಾಡ್ತೀನಿ ಅಂತ ಹೇಳ್ತೀನಿ. ಅವ್ರಿಗೆ ಏನು ಅಷ್ಟೇನು ಅಂದರೆ ಅವರು ಕೈಯೇ ಇದಾಗಲಿ, ನನ್ನ ಕೈ ನೋಡ್ಕೊಳ್ಳಿ ಯಾವ ಥರ ಬ್ಲಾಕ್ ಆಗಿಬಿಟ್ಟಿರತ್ತೋ ಅದು ಸ್ವಲ್ಪ ನಾನು ಸ್ವಲ್ಪ ನೀರು ಥರನೇ ಕಲಸಿರ್ತೀನಿ, ಯಾಕಂದರೆ ಕೆಳಗಡೆಗೆ ಬುಡದವರೆಗೂ ಚೆನ್ನಾಗಿ ಇಳಿಯುತ್ತೆ ಅಂತ ಹೇಳಿಬಿಟ್ಟು ಈ ಥರ ಚೆನ್ನಾಗಿ ಹಚ್ಕೊಂಡ್ಬಿಟ್ಮೇಲೆ ಒಂದು ಕವರ್ನ ಹಾಕಿ ಕಟ್ಕೊಂಡ್ಬಿಡ್ತೀನಿ ಸೋರ್ದಿರ. ಅಲ್ಲಿಗೂ ಸೋರೇ ಸೋರುತ್ತೆ ಬಿಡಿ. ನೋಡಿ <laughs> ನನ್ನ ಆ ಥರ ನನ್ನ ನೋಡಿ ಯಾರೂ ಭಯ ಪಡಬೇಡಿ. ಇನ್ನು ಈ ಥರ ಎಲ್ಲನೂ ಮೇಲೆ ಕೆಳಗೆ ಎಲ್ಲನೂ ಎಲ್ಲ ಸುತ್ತು ನಮ್ಮ ತಲೆ ಸುತ್ತ ಬರೋ ಥರ ಎಲ್ಲನೂ ನೀಟಾಗಿ ಹಚ್ಕೋಬೇಕಾಗತ್ತೆ. ಇನ್ನು ಬೇರೆ ಯಾರಾದರೂ ಒಬ್ಬರು ಇದ್ರೂ ಹಚ್ಚಿದ್ರೂ ಚೆನ್ನಾಗೇ ಇರುತ್ತೆ. ಆದರೆ ಯಾರಿರ್ತಾರೆ, ನಮ್ಗೆ ನಾವೇ ಹಚ್ಕೊಂಡ್ರೆ ಇದೇ ಥರನೇ ಇರೋದು. ಇದನ್ನು 1 hour 1.5 hour ಆ ಥರ ಬಿಟ್ಟು ಬರೀ ನೀರಿನಲ್ಲೇ ಹೇರ್ ವಾಶ್ ಮಾಡ್ಕೊಂಬಿಟ್ರೆ ನಮಗೆ ಚೆನ್ನಾಗಿರುತ್ತೆ, ಚೆನ್ನಾಗಿ ರಿಸಲ್ಟ್ ಅನ್ನೋದು ಬರುತ್ತೆ. ಶಾಂಪು ಹಾಕಬಾರ್ದು. ಅದನ್ನು ಕಬ್ಬಿಣದ ಬಟ್ಲಲ್ಲಿ ನಾವು ಕಲಸಿ ಮೊದಲೇ ಇಡೋದ್ರಿಂದ ಚೆನ್ನಾಗಿ ಬ್ಲಾಕಾಗಿ ಬಿಟ್ಕೊಂಡಿರತ್ತೆ, ನಮಗೆ ಚೆನ್ನಾಗಿ ರಿಸಲ್ಟ್ ಅನ್ನೋದು ಕೊಡುತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ. ಈ ವಿಡಿಯೋನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. Thank you for watching.